ಅಮೃತ ಭಾರತಿ ಹೆಸರು ಎಷ್ಟು ಸುಂದರ, ಸೇವೆ ಸಂಸ್ಕಾರ ಜ್ಞಾನ ನೀಡೋ ಭವ್ಯ ಮಂದಿರ ಅಮೃತ ಭಾರತಿ. ಅಂಬೆಗಾಲ ಇಡುತ್ತ ನಾವು ಬಂದು ಕಲಿತೆವು, ಜೈ ಶ್ರೀರಾಮೆನ್ನುತ್ತ ನಾವೆದ್ದು ನಿಂತೆವು. ಅಂಬೆಗಾಲ ಇಡುತ್ತ ನಾವು ಬಂದು ಕಲಿತೆವು, ಜೈ ಶ್ರೀರಾಮೆನ್ನುತ್ತ ನಾವೆದ್ದು ನಿಂತೆವು. ಕೈ ಮುಗಿದು ನಮಿಸಬೇಕು ಇಂಥ ಶಾಲೆಗೆ, ಕೈ ಮುಗಿದು ನಮಿಸಬೇಕು ಇಂಥ ಶಾಲೆಗೆ. ಜಗದಗಲ ಹರಡಲಿ ಇದರ ಕೀರ್ತಿಯು, ಜಗದಗಲ ಹರಡಲಿ ಇದರ ಕೀರ್ತಿಯು. ಅಮೃತ ಭಾರತಿ ಹೆಸರು ಎಷ್ಟು ಸುಂದರ, ಸೇವೆ ಸಂಸ್ಕಾರ ಜ್ಞಾನ ನೀಡೋ ಭವ್ಯ ಮಂದಿರ ಅಮೃತ ಭಾರತಿ. ಭಾರತಾಂಬೆಯ ಮಕ್ಕಳಂತೆ ನಾವು ಎಲ್ಲರೂ ನಲಿದು ನಲಿದು ಕುಣಿದೆವು ಇಲ್ಲಿ ಎಲ್ಲರೂ.
ಮಹಾಶಯಗಳು, ಅಮೃತವಾಣಿ ಶಾಲೆಯಿಂದ ಮನೆಗೊಂದು ಪತ್ರಿಕೆ ಅನಾವರಣ ಸಮಾರಂಭಕ್ಕೆ ತಮ್ಮೆಲ್ಲರನ್ನು ಪ್ರೀತಿಯಿಂದ ಆಮಂತ್ರಿಸುತ್ತೇನೆ. ಅನಾವರಣ ಸಮಾರಂಭದಲ್ಲಿ ಜನವರಿ, ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಪತ್ರಿಕೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಅನಾವರಣಗೊಳ್ಳಲಿದೆ. ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಶ್ರೀ ನಿತಿನ್ ಶೆಟ್ಟಿ, ಹೆಡ್ ವಾರ್ಡನ್, ಅಮೃತ ಭಾರತಿ ವಸತಿ ನಿಲಯ, ಹೆಬ್ರಿ. ಸಂಸ್ಥೆಯ ಮುಖ್ಯೋಪಾಧ್ಯಾಯಿನಿಯರು ಶ್ರೀಮತಿ ಅಪರ್ಣಾ ಆಚಾರ್, ಶ್ರೀಮತಿ ಶಕುಂತಲಾ ಮಾತಾಜಿ ಇವರೆಲ್ಲರನ್ನು ವೇದಿಕೆಗೆ ಆಮಂತ್ರಿಸುತ್ತಿದ್ದೇನೆ. ಜನವರಿ ಮಾಸದ ಪತ್ರಿಕೆ ಪ್ರಾಯೋಜಕರು 2024-25ನೇ ಸಾಲಿನ 10ನೇ ಬಿ ವಿಭಾಗದ ಲೋಕಲ್ ವಿದ್ಯಾರ್ಥಿಗಳು. ಫೆಬ್ರವರಿ ಮಾಸದ ಪತ್ರಿಕೆಯ ಪ್ರಾಯೋಜಕರು 2024-25ನೇ ಸಾಲಿನ 10ನೇ ತರಗತಿ ಅಮೃತ ಭಾರತಿ ವಸತಿ ನಿಲಯದ ವಿದ್ಯಾರ್ಥಿಗಳು. ಮಾರ್ಚ್ ಮಾಸದ ಪತ್ರಿಕೆಯ ಪ್ರಾಯೋಜಕರು 2024-25ನೇ ಸಾಲಿನ 10ನೇ ಎ ವಿಭಾಗದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ಇವರೆಲ್ಲರನ್ನು ನೆನಪಿಸಿಕೊಂಡು ಕಾರ್ಯಕ್ರಮದ ಮುಂದಿನ ಭಾಗಕ್ಕೆ ನಿಮ್ಮನ್ನು ಕೊಂಡೊಯ್ಯುತ್ತಿದ್ದೇನೆ. ಈ ಸುಂದರವಾದ ಸಮಾರಂಭದಲ್ಲಿ ಉಪಸ್ಥಿತರಿರುವ ತಮ್ಮೆಲ್ಲರನ್ನು ಸ್ವಾಗತಿಸುವುದಕ್ಕಾಗಿ ನುಡಿನವನೀತದ ಮೂಲಕ ವೇದಿಕೆಗೆ ಬರುವವರಿದ್ದಾರೆ ಮಾನ್ವಿ ಹೆಗ್ಡೆ, 9ನೇ ತರಗತಿ.
ಶ್ರೀರಾಮ್. ಶಾಲೆಯಿಂದ ಮನೆಗೊಂದು ಪತ್ರಿಕೆ ಅಮೃತವಾಣಿ ಅನಾವರಣ ಸಮಾರಂಭದಲ್ಲಿ ಉಪಸ್ಥಿತರಿರುವ ನಿಮ್ಮೆಲ್ಲರನ್ನು ಸ್ವಾಗತಿಸುವ ಅವಕಾಶ ದೊರಕಿರುವುದನ್ನು ಸಂತೋಷದಿಂದ ಸ್ವೀಕರಿಸುತ್ತಾ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತಿದ್ದೇನೆ.
ಅಮೃತವಾಣಿ ಅನಾವರಣ ಸಮಾರಂಭದ ವೇದಿಕೆಯಲ್ಲಿರುವ ಶ್ರೀ ನಿತಿನ್ ಶೆಟ್ಟಿ, ಹೆಡ್ ವಾರ್ಡನ್, ಅಮೃತ ಭಾರತಿ ವಸತಿ ನಿಲಯ, ಹೆಬ್ರಿ ಇವರಿಗೆ ಅಮೃತವಾಣಿ ಮತ್ತು ಸಂಸ್ಥೆಯ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆಯೇ ವೇದಿಕೆಯಲ್ಲಿ ಆಸೀನರಾಗಿರುವ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ಅಪರ್ಣಾ ಆಚಾರ್ ಮತ್ತು ಪ್ರಾಥಮಿಕ ವಿಭಾಗದ ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ಶಕುಂತಲಾ ಇವರಿಗೆ ಅಮೃತವಾಣಿ ಮತ್ತು ಸಂಸ್ಥೆಯ ಪರವಾಗಿ ಸ್ವಾಗತವನ್ನು ಸಲ್ಲಿಸುತ್ತೇನೆ. ಜನವರಿ ಮಾಸದ ಪತ್ರಿಕೆಯ ಪ್ರಾಯೋಜಕರು 2024-25ನೇ ಸಾಲಿನ 10ನೇ ತರಗತಿ ಬಿ ವಿಭಾಗದ ಸ್ಥಳೀಯ ವಿದ್ಯಾರ್ಥಿಗಳು ಇವರಿಗೆ ಟ್ರಸ್ಟಿನ ಪರವಾಗಿ, ಸಂಸ್ಥೆಯ ಪರವಾಗಿ, ಪತ್ರಿಕೆಯ ಪರವಾಗಿ ವಿದ್ಯಾರ್ಥಿಗಳಿಗೆ ಕೃತಜ್ಞತೆಯೊಂದಿಗೆ ಸ್ವಾಗತ ಸಲ್ಲಿಸುತ್ತೇನೆ. ಫೆಬ್ರವರಿ ಮಾಸದ ಪ್ರಾಯೋಜಕರು 2024-25ನೇ ಸಾಲಿನ ಅಮೃತ ಭಾರತಿ ವಸತಿ ನಿಲಯದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವರಿಗೆ ಟ್ರಸ್ಟಿನ, ಸಂಸ್ಥೆಯ ಹಾಗೂ ಪತ್ರಿಕೆಯ ಪರವಾಗಿ ಕೃತಜ್ಞತೆಯೊಂದಿಗೆ ಸ್ವಾಗತವನ್ನು ಬಯಸುತ್ತೇನೆ. ಮಾರ್ಚ್ ಮಾಸದ ಪತ್ರಿಕೆಯ ಪ್ರಾಯೋಜಕರು 2024-25ನೇ ಸಾಲಿನ 10ನೇ ಎ ತರಗತಿಯ ಸ್ಥಳೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವರಿಗೆ ಟ್ರಸ್ಟಿನ ಪರವಾಗಿ, ಸಂಸ್ಥೆಯ ಪರವಾಗಿ, ಪತ್ರಿಕೆಯ ಪರವಾಗಿ ಕೃತಜ್ಞತೆಯೊಂದಿಗೆ ಸ್ವಾಗತವನ್ನು ಸಲ್ಲಿಸುತ್ತೇನೆ. ಪತ್ರಿಕೆಯ ಅನಾವರಣ ಸಮಾರಂಭದ ವೇದಿಕೆಯ ಮುಂಭಾಗದಲ್ಲಿರುವ ಬೋಧಕ ಬೋಧಕೇತರ ವರ್ಗದವರಿಗೆ ಟ್ರಸ್ಟಿನ ಪರವಾಗಿ, ಸಂಸ್ಥೆಯ ಪರವಾಗಿ ಹಾಗೂ ಪತ್ರಿಕೆಯ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ವೇದಿಕೆಯ ಮುಂಭಾಗದಲ್ಲಿರುವ ನನ್ನ ಪ್ರೀತಿಯ ಮುದ್ದು ಸಹಪಾಠಿಗಳಿಗೆ ಸ್ವಾಗತವನ್ನು ಬಯಸುತ್ತೇನೆ. ಅವಕಾಶಕ್ಕಾಗಿ ವಂದಿಸಿಕೊಳ್ಳುತ್ತಾ ನನ್ನ ಸ್ವಾಗತ ನುಡಿಗೆ ಪೂರ್ಣ ವಿರಾಮ ನೀಡುತ್ತಿದ್ದೇನೆ.
ಭಾರತಾಂಬೆಯ ಮಕ್ಕಳಂತೆ ನಾವು ಎಲ್ಲರೂ ನಲಿದು ನಲಿದು ಕುಣಿದೆವು ಇಲ್ಲಿ ಎಲ್ಲರೂ. ದೇಶಭಕ್ತಿ ಬಿತ್ತಿದರು ನಮ್ಮ ಗುರುಗಳು, ದೇಶಭಕ್ತಿ ಬಿತ್ತಿದರು ನಮ್ಮ ಗುರುಗಳು. ತ್ಯಾಗ ಬುದ್ಧಿ ಕಲಿಸಿದರು ನಮ್ಮ ಹಿರಿಯರು, ತ್ಯಾಗ ಬುದ್ಧಿ ಕಲಿಸಿದರು ನಮ್ಮ ಹಿರಿಯರು. ಅಮೃತ ಭಾರತಿ ಹೆಸರು ಎಷ್ಟು ಸುಂದರ, ಸೇವೆ ಸಂಸ್ಕಾರ ಜ್ಞಾನ ನೀಡೋ ಭವ್ಯ ಮಂದಿರ ಅಮೃತ ಭಾರತಿ. ರಕ್ತೇಶ್ವರಿ ತಾಯಿಯಂತೆ ಸಲಹುತ್ತಿರುವಳು, ತಂದೆಯಂತೆ ನಾಗರಾಜ ಹರಸುತ್ತಿರುವನು. ರಕ್ತೇಶ್ವರಿ ತಾಯಿಯಂತೆ ಸಲಹುತ್ತಿರುವಳು, ತಂದೆಯಂತೆ ನಾಗರಾಜ ಹರಸುತ್ತಿರುವನು. ಕ್ಷೇತ್ರ ದೇವರು ಎಂದೆಂದು ಮನದಲ್ಲಿರುವರು, ಕ್ಷೇತ್ರ ದೇವರು ಎಂದೆಂದು ಮನದಲ್ಲಿರುವರು. ತಂದೆ ತಾಯ ಪ್ರೀತಿಯನ್ನು ಮರೆಯಲಾರೆವು, ತಂದೆ ತಾಯ ಪ್ರೀತಿಯನ್ನು ಮರೆಯಲಾರೆವು.
ಅಮೃತ ಭಾರತಿ ಹೆಸರು ಎಷ್ಟು ಸುಂದರ, ಸೇವೆ ಸಂಸ್ಕಾರ ಜ್ಞಾನ ನೀಡೋ ಭವ್ಯ ಮಂದಿರ ಅಮೃತ ಭಾರತಿ. ಭರತ ಭೂಮಿಯ ಏಳ್ಗೆ ನಮ್ಮದಂತೆ, ನಮ್ಮೆಲ್ಲರ ಜೀವನವೂ ದೇಶಕ್ಕಂತೆ. ಭರತ ಭೂಮಿಯ ಏಳ್ಗೆ ನಮ್ಮದಂತೆ, ನಮ್ಮೆಲ್ಲರ ಜೀವನವೂ ದೇಶಕ್ಕಂತೆ. ದುಡಿಯುವೆವು ನಾವೆಲ್ಲರೂ ದೇಶಕ್ಕಾಗಿ, ದುಡಿಯುವೆವು ನಾವೆಲ್ಲರೂ ದೇಶಕ್ಕಾಗಿ. ನನಸಾಗಿ ಮಾಡುವೆವು ನಿಮ್ಮ ಕನಸನು, ನನಸಾಗಿ ಮಾಡುವೆವು ನಿಮ್ಮ ಕನಸನು. ಅಮೃತ ಭಾರತಿ ಹೆಸರು ಎಷ್ಟು ಸುಂದರ, ಸೇವೆ ಸಂಸ್ಕಾರ ಜ್ಞಾನ ನೀಡೋ ಭವ್ಯ ಮಂದಿರ ಅಮೃತ ಭಾರತಿ. ಅಮೃತ ಭಾರತಿ, ಅಮೃತ ಭಾರತಿ, ಅಮೃತ ಭಾರತಿ, ಅಮೃತ ಭಾರತಿ, ಅಮೃತ ಭಾರತಿ, ಅಮೃತ ಭಾರತಿ, ಅಮೃತ ಭಾರತಿ.
ಅಮೃತ ಭಾರತಿ ಹೆಸರು ಎಷ್ಟು ಸುಂದರ, ಅಮೃತ ಭಾರತಿ ಹೆಸರು ಎಷ್ಟು ಸುಂದರ. ಸೇವೆ ಸಂಸ್ಕಾರ ಜ್ಞಾನ ನೀಡುವ ಭವ್ಯ ಮಂದಿರ, ಸೇವೆ ಸಂಸ್ಕಾರ ಜ್ಞಾನ ನೀಡುವ ಭವ್ಯ ಮಂದಿರ. ಭಾರತಿ ಅಮೃತ ಭಾರತಿ, ಭಾರತಿ ಅಮೃತ ಭಾರತಿ. ಅಂಬೆಗಾಲ ಇಡುತ್ತ ನಾವು ಬಂದು ಕಲಿತೆವು, ಜೈ ಶ್ರೀರಾಮ್ ಎನ್ನುತ್ತ ನಾವು ಎದ್ದು ನಿಂತೆವು. ಅಂಬೆಗಾಲ ಇಡುತ್ತ ನಾವು ಬಂದು ಕಲಿತೆವು, ಜೈ ಶ್ರೀರಾಮ್ ಎನ್ನುತ್ತ ನಾವು ಎದ್ದು ನಿಂತೆವು. ಕೈಯ ಮುಗಿದು ನಮಿಸಬೇಕು ಇಂಥ ಶಾಲೆಗೆ, ಜಗದಗಲ ಹರಡಲಿ ಇದರ ಕೀರ್ತಿಯು. ಕೈಯ ಮುಗಿದು ನಮಿಸಬೇಕು ಇಂಥ ಶಾಲೆಗೆ, ಜಗದಗಲ ಹರಡಲಿ ಇದರ ಕೀರ್ತಿಯು. ಭಾರತಿ ಅಮೃತ ಭಾರತಿ,
ನಾನು ವಿದ್ಯಾಭಾರತಿ ಸಂಸ್ಥೆಯಲ್ಲಿ ಕೆಲಸ ಮಾಡಬೇಕು ಅಂತದ್ದು ನನ್ನ ಆಶಯ. ನಾನು ಇಲ್ಲಿ ಹೊಸದಾಗಿ ಸೇರ್ಪಡೆಗೊಂಡಿದ್ದೇನೆ. ಅದ್ರಲ್ಲಿ ನನಗೆ ಚಿಕ್ಕ ಚಿಕ್ಕದು ಹೊಸ ಹೊಸ ಅನುಭವ ಕೂಡ ಆಗ್ತಾ ಇದೆ. ನಿನ್ನೆ ಅಪರ್ಣ ಮತ್ತೆ ಫೋನ್ ಮಾಡಿ ಹೇಳಿದ್ರು, ನಾಳೆ ಒಂದು ಪತ್ರಿಕೆ ಬಿಡುಗಡೆ ಇದೆ, ಬರಬೇಕು ಅಂತ. ನನಗೆ ಇಲ್ಲಿ ಹೇಗೆ ಏನು ಅನ್ನೋದ್ರ ಬಗ್ಗೆ ಗೊತ್ತಿರಲಿಲ್ಲ ಹೇಗೆ ಅಂತ. ಇಲ್ಲಿ ಬರುವಾಗ ಹೇಳಿದ್ರು, ಅದು ಮಕ್ಕಳೇ ಬರೆಯುವಂಥದ್ದು, ಮಕ್ಕಳದ್ದೇ ಸಂಪುಟ, ಅದನ್ನು ನಾವು ಒಂದು ಈ ತರ ಮಾಡಿ ಅವರ ಹತ್ರ ಅಂತೂ ಪ್ರಿಂಟ್ ಮಾಡಿಸಿ ಬಿಡುಗಡೆ ಮಾಡ್ತೇವೆ ಅಂತ. ಇಲ್ಲಿ ಇನ್ನೂ ವಿಶೇಷ ಅಂತ ಹೇಳಿದ್ರೆ, ಈ ಸರಿ ಬಿಡುಗಡೆ ಇದರಲ್ಲಿ ಮಕ್ಕಳೇ ಸ್ಪಾನ್ಸರ್ ಕೂಡ, ಬೇರೆ ತರ ಇದರಲ್ಲಿ ಪೋಷಕರನ್ನ ಸ್ಪಾನ್ಸರ್ ಮಾಡ್ತಾರೆ. ಈ ಬರವಣಿಗೆ ಅನ್ನುವಂಥದ್ದು ನಮಗೆ ಯಾಕೆ ಬೇಕು ಅಂತ ಹೇಳಿದ್ರೆ, ನಾವು ಮಾಹಿತಿಯನ್ನ ಪ್ರಸಾರ ಮಾಡಲಿಕ್ಕೆ, ಮತ್ತೆ ನಾವು ಡಾಟಾವನ್ನ ಸಂಗ್ರಹಣೆ ಮಾಡಲಿಕ್ಕೆ, ಮತ್ತೆ ಇತಿಹಾಸವನ್ನ ಮುಂದಿನ ಹಂತಕ್ಕೆ ತೆಗೆದುಕೊಂಡು ಹೋಗ್ಲಿಕ್ಕೆ ತುಂಬಾ ಬೇಕಾಗ್ತದೆ. ಅದು ಬಿಟ್ಟು ಮತ್ತೆ ಇವತ್ತಿನ ದಿನಗಳಲ್ಲಿ ಮಾಧ್ಯಮ ಲೋಕದಲ್ಲಿ ನಾವು ವ್ಯವಹರಿಸಲಿಕ್ಕೆ ಕೂಡ ಬರವಣಿಗೆ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ನೀವು ಕೇಳ್ತೀರಿ ಇತಿಹಾಸ ಎಲ್ಲ ಹೇಗೆ ಅಂತ. ಮುಂಚಿನ ರಾಜ ಮಹಾರಾಜರ ಕಾಲದ್ದು ವಿಷಯ ಎಲ್ಲ ನಮ್ಗೆ ಇವಾಗ ಗೊತ್ತಿದೆ ಅಂತ ಹೇಳಿದ್ರೆ ಅದಕ್ಕೆ ಮುಖ್ಯ ಕಾರಣ ಬರವಣಿಗೆ. ಆಗಿನ ಕಾಲದಲ್ಲಿ ಶಾಸನಗಳಲ್ಲಿ ಬರೆದಿರ್ತಾ ಇದ್ರು, ನಾವು ಇವಾಗ ಪುಸ್ತಕಗಳಲ್ಲಿ ಬರೀತೇವೆ, ಅಷ್ಟೇ ವ್ಯತ್ಯಾಸ. ಬರೆಯುವಂತ ಈ ಹವ್ಯಾಸವನ್ನು ನಾವು ಬೆಳೆಸಿಕೊಳ್ಳೋದ್ರಿಂದ ನಮಗೆ ಓದ್ಲಿಕ್ಕೆ ಇದಕ್ಕೆ ಎಲ್ಲ ತುಂಬಾ ಹೆಲ್ಪ್ಫುಲ್ ಸಹ ಆಗ್ತದೆ ನಿಮಗೆ. ಮತ್ತೆ ನಾವು ಈ ಹವ್ಯಾಸಗಳನ್ನ ಬೆಳೆಸಿಕೊಳ್ಳೋದ್ರಿಂದ ನಾವು ಕೆಟ್ಟ ಯೋಚನೆ ಮಾಡುವಂಥದ್ದು, ನಾವು ಅಂದ್ರೆ ಈಗ ಟಿವಿ ನೋಡ್ತೇವೆ, ಮೊಬೈಲ್ಗಳಲ್ಲಿ ಟೈಮ್ ವೇಸ್ಟ್ ಮಾಡ್ತೇವೆ, ಅದನ್ನೆಲ್ಲ ಮಾಡೋದಕ್ಕಿಂತ ನಾವು ಈ ಬರವಣಿಗೆ ಓದುವಂಥದ್ದನ್ನ ಮಾಡೋದ್ರಿಂದ ನಮ್ಮ ನಾಲೆಜ್ ಸಹ ಇಂಪ್ರೂವ್ಮೆಂಟ್ ಆಗ್ತದೆ. ಈ ಕುವೆಂಪು, ದಾರಾ ಬೇಂದ್ರೆ, ರವಿ ಬೆಳಗೆರೆ ಇತ್ತೀಚಿನ ಕಾಲಘಟ್ಟದ ಕವಿಗಳನ್ನ ನಾವು ತೆಗೆದುಕೊಂಡ್ರೆ ಅವರೆಲ್ಲ ವಿಶೇಷವಾಗಿ ಏನು ಬರೀತಾ ಇರಲಿಲ್ಲ. ನಮ್ಮ ದಿನನಿತ್ಯ ಆಗು ಹೋಗುಗಳನ್ನ, ಈಗ ಕುವೆಂಪು ಅವರ ನಿತ್ಯೋತ್ಸವ ಕವಿತೆಗಳನ್ನು ನೋಡಿದ್ರೆ ನಮ್ಮ ಮಲೆನಾಡು ಸೈಡಿನ ಏನು ನಮ್ಮ ಆಚರಣೆಗಳಿದೆ ಅದನ್ನೇನು ಅವ್ರು ಬರಿತಾ ಇದ್ರು. ಅದೇ ರೀತಿ ನಾವೇನ್ ಗೊತ್ತಾ, ನಮ್ಮ ದಿನನಿತ್ಯದ ಆಚರಣೆಗಳನ್ನ ಬರಿತಾ ಹೋದ್ರೆ ಅದೇ ಒಂದು ಬರವಣಿಗೆ. ಈ ಬರವಣಿಗೆ ಅನ್ನುವಂಥದ್ದು ಇನ್ನೊಬ್ಬರಿಗೆ ಸ್ಫೂರ್ತಿ ಕೂಡ ಆಗ್ತದೆ. ಈ ಪತ್ರಿಕೆಯಲ್ಲಿ ನಿಮ್ಮ ಹೆಸರು ಬರ್ತದೆ, ಅದನ್ನು ನೋಡಿ ಇನ್ನೊಂದಿಬ್ರು ಮಕ್ಕಳು ಬರೆಯುವಂತಾದ್ರೆ ಅದು ನೀವು ಇನ್ನೊಬ್ಬರಿಗೆ ಸ್ಫೂರ್ತಿ ಆದ ಹಾಗೆ. ಮತ್ತೆ ನಿಮ್ಗೆ ಆಕ್ಚುಲಿ ನೀವು ಬೇರೆ ಶಾಲೆ ಮಕ್ಕಳಿಗೆ ಹೋಲಿಸಿದ್ರೆ ನೀವು ತುಂಬಾ ಅದೃಷ್ಟವಂತರು. ಯಾಕೆಂದ್ರೆ ಉತ್ತಮ ಗುಣಮಟ್ಟದ ಶಿಕ್ಷಣ ಸಿಗ್ತಾ ಉಂಟು, ಬರವಣಿಗೆಗೆ ಈ ತರ ಪ್ರೋತ್ಸಾಹ ಸಹ ಸಿಗ್ತಾ ಇದೆ, ಪತ್ರಿಕೆ ಬಿಡುಗಡೆ ಆಗ್ತಾ ಇದೆ. ಇಂತಹ ವ್ಯವಸ್ಥೆ ಪ್ರೋತ್ಸಾಹ ಎಲ್ಲಿಗೂ ಸಿಗುವುದಿಲ್ಲ ಸರ್. ಬರವಣಿಗೆ ಇದನ್ನು ತುಂಬಾ ಮುಂದುವರಿಸ್ಕೊಂಡು ಬನ್ನಿ, ಇಂಥ ಪತ್ರಿಕೆಗಳಲ್ಲಿ ಇನ್ನಷ್ಟು ವಿದ್ಯಾರ್ಥಿಗಳ ಹೆಸರು ಬರಲಿ, ಅತ್ಯುತ್ತಮ ಲೇಖನಗಳು ಮೂಡಿ ಬರಲಿ ಅಂತ ಕೇಳ್ಕೊಳ್ತೇನೆ. ಅದೇ ರೀತಿ ನಾವು ಮಾಡುವಂತ ಕೆಲಸಗಳು, ಬರವಣಿಗೆಗಳು ಸಹ ಇನ್ನೊಬ್ಬರಿಗೆ ಸ್ಫೂರ್ತಿಯಾಗುವಂತೆ ಇರಲಿ. ಬರವಣಿಗೆ ಇಲ್ಲಿಗೆ ನಿಲ್ಲಿಸಬೇಡಿ, ಇನ್ನೊಬ್ಬರಿಗೆ ಹೇಳಿಕೊಡುವಂಥದ್ದಾಗಲಿ. ನೀವು ಮಾಡುವ ಕೆಲಸಗಳು ಸಹ ತಾಯಿ ಭಾರತಿಗೆ ಕೀರ್ತಿಯನ್ನು ತರುವಂತಾಗಲಿ. ರಜೆ ದಿನಗಳು ಬರ್ತಾ ಇದೆ ನಿಮಗೆಲ್ಲ. ರಜೆ ದಿನಗಳಲ್ಲಿ ಖಾಲಿ ತಿರುಗಾಡೋದು, ಟಿವಿ ನೋಡೋದು ಇಂಥದ್ದಕ್ಕೆ ಸೀಮಿತ ಮಾಡಬೇಡಿ. ಸಾಧ್ಯ ಆದಷ್ಟು ಒಳ್ಳೆ ಒಳ್ಳೆ ಪುಸ್ತಕಗಳನ್ನ ಓದಿ, ನಮಗೆ ಅದು ಸ್ವಲ್ಪ ತುಂಬಾ ಹೆಲ್ಪ್ಫುಲ್ ಆಗ್ತದೆ. ಈ ವೇದಿಕೆಯಲ್ಲಿ ಕರೆದು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಅಪರ್ಣ ಮಾತಾಜಿಗೆ ಸಹ ಧನ್ಯವಾದಗಳು ಹೇಳ್ತೇನೆ.
ಶಾಲೆಯಿಂದ ಮನೆಗೊಂದು ಪತ್ರಿಕೆ ಅಮೃತವಾಣಿ ಅನಾವರಣ ಸಮಾರಂಭದಲ್ಲಿ ಉಪಸ್ಥಿತರಿರುವ ನಿಮ್ಮೆಲ್ಲರನ್ನು ವಂದಿಸುವ ಅವಕಾಶ ದೊರಕಿರುವುದನ್ನು ಸಂತೋಷದಿಂದ ಸ್ವೀಕರಿಸುತ್ತಾ ನನ್ನ ಧನ್ಯವಾದದ ಮಾತನ್ನು ಪ್ರಾರಂಭಿಸುತ್ತಿದ್ದೇನೆ. ಅಮೃತವಾಣಿ ಅನಾವರಣ ಸಮಾರಂಭದ ವೇದಿಕೆಯಲ್ಲಿರುವ ಶ್ರೀ ನಿತಿನ್ ಶೆಟ್ಟಿ, ಹೆಡ್ ವಾರ್ಡನ್, ಅಮೃತ ಭಾರತಿ ವಸತಿ ನಿಲಯ, ಹೆಬ್ರಿ ಇವರಿಗೆ ಅಮೃತವಾಣಿ ಮತ್ತು ಸಂಸ್ಥೆಯ ಪರವಾಗಿ ಧನ್ಯವಾದವನ್ನು ಬಯಸುತ್ತೇನೆ. ವೇದಿಕೆಯಲ್ಲಿ ಆಸೀನರಾಗಿರುವ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ಅಪರ್ಣಾ ಆಚಾರ್ ಮತ್ತು ಪ್ರಾಥಮಿಕ ವಿಭಾಗದ ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ಶಕುಂತಲಾ ಇವರಿಗೆ ಅಮೃತವಾಣಿ ಮತ್ತು ಸಂಸ್ಥೆಯ ಪರವಾಗಿ ಧನ್ಯವಾದವನ್ನು ಸಲ್ಲಿಸುತ್ತೇನೆ. ಜನವರಿ ಮಾಸದ ಪತ್ರಿಕೆಯ ಪ್ರಾಯೋಜಕರು 2024-25ನೇ ಸಾಲಿನ 10ನೇ ತರಗತಿಯ ಬಿ ವಿಭಾಗದ ಸ್ಥಳೀಯ ವಿದ್ಯಾರ್ಥಿಗಳು. ಇವರಿಗೆ ಟ್ರಸ್ಟಿನ ಪರವಾಗಿ, ಸಂಸ್ಥೆಯ ಪರವಾಗಿ, ಹಾಗೆಯೇ ಪತ್ರಿಕೆಯ ಪರವಾಗಿ ವಿದ್ಯಾರ್ಥಿಗಳಿಗೆ ಧನ್ಯವಾದವನ್ನು ಸಲ್ಲಿಸುತ್ತೇನೆ. ಫೆಬ್ರವರಿ ಮಾಸದ ಪತ್ರಿಕೆಯ ಪ್ರಾಯೋಜಕರು 2024-25ನೇ ಸಾಲಿನ ಅಮೃತ ಭಾರತಿ ವಸತಿ ನಿಲಯದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ಇವರಿಗೆ ಟ್ರಸ್ಟಿನ ಪರವಾಗಿ, ಸಂಸ್ಥೆಯ ಪರವಾಗಿ ಹಾಗೂ ಪತ್ರಿಕೆಯ ಪರವಾಗಿ ಕೃತಜ್ಞತೆಯೊಂದಿಗೆ ಧನ್ಯವಾದವನ್ನು ಬಯಸುತ್ತೇನೆ. ಮಾರ್ಚ್ ಮಾಸದ ಪತ್ರಿಕೆಯ ಪ್ರಾಯೋಜಕರು 2024-25ನೇ ಸಾಲಿನ 10ನೇ ಎ ತರಗತಿಯ ಸ್ಥಳೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ಇವರಿಗೆ ಟ್ರಸ್ಟಿನ ಪರವಾಗಿ, ಸಂಸ್ಥೆಯ ಪರವಾಗಿ, ಹಾಗೆಯೇ ಪತ್ರಿಕೆಯ ಪರವಾಗಿ ಧನ್ಯವಾದವನ್ನು ಸಲ್ಲಿಸುತ್ತೇನೆ. ಪತ್ರಿಕೆಯ ಅನಾವರಣ ಸಮಾರಂಭದ ವೇದಿಕೆಯ ಮುಂಭಾಗದಲ್ಲಿರುವ ಬೋಧಕ ಬೋಧಕೇತರ ವರ್ಗದವರಿಗೆ ಟ್ರಸ್ಟಿನ ಪರವಾಗಿ, ಸಂಸ್ಥೆಯ ಪರವಾಗಿ ಹಾಗೂ ಪತ್ರಿಕೆಯ ಪರವಾಗಿ ಧನ್ಯವಾದವನ್ನು ಕೋರುತ್ತಿದ್ದೇನೆ. ವೇದಿಕೆಯ ಮುಂಭಾಗದಲ್ಲಿರುವ ನನ್ನ ಪ್ರೀತಿಯ ಮುದ್ದು ಸಹಪಾಠಿಗಳಿಗೂ ಕೂಡ ಧನ್ಯವಾದವನ್ನು ಬಯಸುತ್ತೇನೆ. ಈ ಶೈಕ್ಷಣಿಕ ವರ್ಷದ ಪತ್ರಿಕೆಗೆ ಅಂದವಾದ ಕೈಬರಹವನ್ನು ನೀಡಿ ಪತ್ರಿಕೆಯ ಅಂದವನ್ನು ಹೆಚ್ಚಿಸಿದ ಪತ್ರಿಕೆಯ ಬರಹಗಾರರು 10ನೇ ತರಗತಿಯ ಎ ವಿಭಾಗದ ಅನಿತಾ ಶೆಟ್ಟಿ, 9ನೇ ಬಿ ವಿಭಾಗದ ಅನ್ವಿತಾ ಮತ್ತು ಸಾನಿಕಾ ಹಾಗೂ 9ನೇ ಎ ವಿಭಾಗದ ಲಾವಣ್ಯ ಮತ್ತು 8ನೇ ಬಿ ವಿಭಾಗದ ಸಹನ ಮತ್ತು ಸುಹನ ಇವರಿಗೂ ಕೂಡ ಅಮೃತವಾಣಿ ಮತ್ತು ಸಂಸ್ಥೆಯ ಹಾಗೂ ಟ್ರಸ್ಟಿನ ಪರವಾಗಿ ಧನ್ಯವಾದವನ್ನು ಬಯಸುತ್ತೇನೆ.
ಪತ್ರಿಕೆಯ ಬರಹಗಳನ್ನು ಪರಿಶೀಲಿಸಿ ತಪ್ಪುಗಳನ್ನು ಸರಿಪಡಿಸಿ ಮಾರ್ಗದರ್ಶನ ಮಾಡಿದ ಶ್ರೀಮತಿ ಸಾವಿತ್ರಿ ಮಾತಾಜಿ, ಹಾಗೆಯೇ ಕುಮಾರಿ ಪಂಚಮಿ ಮಾತಾಜಿ ಮತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಗುರುಜಿ ಮಾತಾಜಿಯವರಿಗೂ ಧನ್ಯವಾದವನ್ನು ಸಲ್ಲಿಸುತ್ತೇನೆ. ಅಮೃತವಾಣಿ ಪತ್ರಿಕೆಯ ಬೆಳವಣಿಗೆಗೆ ಸದಾ ಮಾರ್ಗದರ್ಶನ, ಸಲಹೆ, ಸಹಕಾರ ನೀಡುತ್ತಿರುವ ಅಮೃತ ಭಾರತಿ ಟ್ರಸ್ಟಿಗೆ ವಂದನೆಯನ್ನು ಸಲ್ಲಿಸುತ್ತೇನೆ. ಪತ್ರಿಕೆಗೆ ಆರ್ಥಿಕ ಶಕ್ತಿಯಾಗಿ ಸದಾ ಸಹಕರಿಸುತ್ತಿರುವ 10ನೇ ತರಗತಿ ವಿದ್ಯಾರ್ಥಿಗಳ ಪೋಷಕರಿಗೆ ಮತ್ತು ಊರ ವಿದ್ಯಾಭಿಮಾನಿಗಳಿಗೆ ವಂದನೆಯನ್ನು ಸಲ್ಲಿಸುತ್ತೇನೆ. ಸಮಾರಂಭದ ವೇದಿಕೆಯ ಸಿದ್ಧತೆಗೆ ಎಲ್ಲ ಮಾಸದಲ್ಲೂ ಸಹಕರಿಸಿದ ವಿದ್ಯಾರ್ಥಿ ಮಿತ್ರರಿಗೆ ವಂದನೆಯನ್ನು ಸಲ್ಲಿಸುತ್ತೇನೆ. ಪತ್ರಿಕೆಗೆ ವೈವಿಧ್ಯಮಯವಾದ ಲೇಖನ, ಚಿತ್ರ, ಕತೆ ಇತ್ಯಾದಿಗಳನ್ನು ನೀಡಿ ಸಹಕರಿಸಿದ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಸಂಪಾದಕೀಯವನ್ನು ನೀಡಿ ಸಹಕರಿಸಿದ ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ಅಪರ್ಣ ಆಚಾರ್ ಇವರಿಗೆ ಮತ್ತು ಪೋಷಕರ ಪ್ರೋತ್ಸಾಹ ವಿಭಾಗಕ್ಕೆ ಲೇಖನಗಳನ್ನು ಬರೆದು ಕಳುಹಿಸಿದ ಎಲ್ಲ ಪೋಷಕರಿಗೆ ಧನ್ಯವಾದಗಳು. ಕೊನೆಯದಾಗಿ ಪತ್ರಿಕೆಯನ್ನು ಓದಿ ಪತ್ರಿಕೆಯ ಬರವಣಿಗೆಗೆ ಕಾರಣೀಕರ್ತರಾದ ಎಲ್ಲ ಓದುಗ ಮಿತ್ರರಿಗೆ ವಂದನೆಗಳು. ಧನ್ಯವಾದದ ಅವಕಾಶಕ್ಕಾಗಿ ವಂದಿಸಿಕೊಳ್ಳುತ್ತಾ ನನ್ನ ಧನ್ಯವಾದದ ನುಡಿಸಿಂಚನಕ್ಕೆ ಪೂರ್ಣ ವಿರಾಮ ನೀಡುತ್ತಿದ್ದೇನೆ. 13ನೇ ವರ್ಷದ ಪತ್ರಿಕೆ ಅನಾವರಣ ಸಮಾರಂಭದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಧನ್ಯವಾದಗಳು.
ಅಮೃತ ಭಾರತಿ, ಭಾರತಿ, ಅಮೃತ ಭಾರತಿ.
ಮತ್ತೊಂದು ಹೊಸ ಹೊಸ ವಿಷಯದೊಂದಿಗೆ ಮತ್ತೊಮ್ಮೆ ಇದೇ ವೇದಿಕೆಯಲ್ಲಿ ಸೇರೋಣ. ಅಲ್ಲಿಯವರೆಗೆ ಎಲ್ಲರಿಗೂ ವಂದನೆಗಳು. ಶುಭಂ.